ಆಗ್ಲೇ ಬಂದ ಸುಮಾರು ಅರ್ಧ ಗಂಟೆ ಆಯ್ತು ಅಲ್ಲೋ ಕೂತ್ಕೊಂಡು. ನಿನ್ನ ಫೋನಲ್ಲಿ ನೋಡಿ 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 ನೀನ್ ಕಾಣಿಸ್ಲ ಡೈರೆಕ್ಟ್. ಅಮ್ಮವ್ರು ಇದ್ದಾರಲ್ಲ ಅಂದ್ರೆ ಹೂ ಅನ್ನೇ ಇಲ್ಲ, ದೇನನ್ನ ನಾನು ಕೇಳಿಸ್ಕೊಲ್ಲ.
ಯಾವಾಗ ಹೋಗೋದೆ ಅಂತಲ್ಲಿ ಇದ್ರಲ್ಲೇ.
ಹ್ಞೂ, ಹೋಗೋದೇ ಬಂದ ತರತ್ಗೆ ಅಂದದ.
ಗಾಡಿ ತಗೋ.
ಆರಾಧ್ಯ.
ಇಲ್ಲ,
ಜಗಣ್ಣನ ಮಗಳ.
ಏನಂತ?
ಏನೇ ಅಲ್ಲಿ ದೇವ್ರ ಮನೆ ಚೆನ್ನಾಗಿ ಮಾಡಿಸ್ಕೊತಾ ಇದೀಯ ಬಿಡು ಅಂದೆ.
ಅಯ್ಯೋ, ಗಂಡ ಹೆಂಡ್ತಿ ಮೊದ್ಲು ಮೇನ್ ಅದೇಯಾ ದೇವ್ರ ಮನೆನೆಯ. ಅಯ್ಯೋ, ಅದಕ್ಕೆ ಹೊಸಿ ಪ್ಲಾನಿಂಗ್ ಮಾಡಿದಾಳ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಅಕ್ಷಯ ತೃತೀಯ ದಿನದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಬೇಗನೆ ಎದ್ದು ಈಗ ಕೆಲಸ ಎಲ್ಲ ಮುಗಿಸಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದಿದ್ದೀನಿ. ಅಕ್ಷಯ ತೃತೀಯ ಆಗಿರೋದ್ರಿಂದ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಲೇಬೇಕಲ್ವ. ಸೊ ದೇವ್ರ ಮನೆ ಎಲ್ಲ ಈಗ ಸ್ವಲ್ಪ ಕ್ಲೀನ್ ಮಾಡಿ ಪೂಜೆ ಮುಗಿಸ್ಕೊತೀನಿ. ಅದಾದಮೇಲೆ ಅಕ್ಷಯ ತೃತೀಯ ಅಂತ ಅಂದರೆ ಫಂಕ್ಷನ್ಸ್ಗಳಂತೂ ಕೇಳೋದೇ ಬೇಡ, ಸಾಲು ಮುನ್ನಾಗಿರುತ್ತೆ. ಅದರಲ್ಲೂ ಜಾಸ್ತಿ ವಿಶೇಷವಾಗಿ ಇವತ್ತು ಮಾಡುವಂಥದ್ದು ಗೃಹ ಪ್ರವೇಶಗಳು. ಗೃಹ ಪ್ರವೇಶಗಳು ಸಾಲು ಸಾಲಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಮದುವೆ ಕೂಡ ಇದೆ, ಒಂದು ಸೀಮಂತ ಕಾರ್ಯ ಕೂಡ ಇದೆ. ಒಂದಲ್ಲ ಎರಡಲ್ಲ ಐದು ಗೃಹ ಪ್ರವೇಶ ಇದೆ, ಒಂದು ಮದುವೆ ಇದೆ ಆ್ಯಂಡ್ ಒಂದು ಸೀಮಂತ ಕಾರ್ಯ ಇದೆ. ಯಾವ್ಯಾವುದಕ್ಕೆ ಹೋಗೋದು ಯಾವುದಕ್ಕೆ ಬಿಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವಾಗ ಅಪ್ಪ ಮಗ ಇಬ್ಬರು ಕೂಡ ಫ್ರೆಶ್ ಆಗಿ ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ನೀನು ಸ್ನಾನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೋ ಅಷ್ಟರಲ್ಲಿ ನೀನು ಸ್ನಾನ ಮಾಡಿ ಪೂಜೆ ಮುಗಿಸೋದೇ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಆಲ್ರೆಡಿ ಹೋದರು. ಅವ್ರ ಮದುವೆ ಮುಗಿಸ್ಕೊಂಡು ಬಂದಮೇಲೆ ತುಂಬ ಒಂದು ಮೂರು ನಾಲ್ಕು ಗೃಹ ಪ್ರವೇಶನ ಅವ್ರು ಅಟೆಂಡ್ ಮಾಡ್ಕೋತಾರೆ. ಆ್ಯಂಡ್ ಸೀಮಂತ ಕಾರ್ಯಕ್ಕೆ ನೋಡಬೇಕು, ಟೈಮ್ ಅಡ್ಜಸ್ಟ್ ಆಯಿತು ಅಂತ ಅಂದರೆ ಹೋಗ್ತೀವಿ, ಇಲ್ಲ ಅಂತ ಅಂದರೆ ನೆಕ್ಸ್ಟ್ ಟೈಮ್ ಇನ್ನೇನಕ್ಕಾದರೂ ಹೋದ್ರಾಯ್ತು. ಅದಾದಮೇಲೆ ಇನ್ನು ನಾನು ಒಂದು ನಾನು ಒಂದೇ ಒಂದು ಗೃಹ ಪ್ರವೇಶನ ಈಗ ಸದ್ಯಕ್ಕೆ ಅಟೆಂಡ್ ಮಾಡೋದು ಯಾವ್ದಪ್ಪ ಅಂತಂದರೆ ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಸೋದರತ್ತೆ ಮನೆ ಗೃಹ ಪ್ರವೇಶ ಇದೆ, ನಮ್ಮಪ್ಪನ ಅಕ್ಕನ ಮನೆ ಗೃಹ ಪ್ರವೇಶ ಇದೆ. ಸೊ ನಾನು ಅಲ್ಲಿಗೆ ಹೋಗಬೇಕು. ಹಸ್ಬೆಂಡು ಬರಬೇಕಾಗಿತ್ತು ಆ್ಯಕ್ಚುಲಿ, ನಮ್ಮ ಅತ್ತೆ ಮನೆಯದೇ ಆಗಿರೋದ್ರಿಂದ ಅವರು ಕೂಡ ಬರಬೇಕಾಗಿತ್ತು. ಬಟ್ ಏನು ಮಾಡೋದು, ಗೃಹ ಪ್ರವೇಶಗಳು ತುಂಬ ದೂರ ದೂರದಲ್ಲಿ ಇದೆ. ಹಾಗಾಗಿ ಎಲ್ಲ ಫಂಕ್ಷನ್ಸ್ಗಳನ್ನು ಅಟೆಂಡ್ ಮಾಡಲೇಬೇಕು, ಎಲ್ಲರೂ ಕೂಡ ಬೇಕಲ್ವ. ಹಾಗಾಗಿ ಅವರು ಬೇರೆ ಬೇರೆ ಗೃಹ ಪ್ರವೇಶಗಳನ್ನ ಅಟೆಂಡ್ ಮಾಡ್ಕೋತಾರೆ. ನಾನು ನಮ್ಮ ಅತ್ತೆ ಮನೆಗೆ ಗೃಹ ಪ್ರವೇಶಕ್ಕೆ ನನ್ನ ಚಿಕ್ಕ ಮಗನ ಕರ್ಕೊಂಡು ಹೋಗ್ತೀನಿ. ಮೊದಲಿಗೆ ಅವರು ಮದುವೆನ ಮುಗಿಸ್ಕೊಂಡು ಬಂದುಬಿಡ್ತೀನಿ, ಅಷ್ಟರಲ್ಲಿ ನೀನು ರೆಡಿಯಾಗು ಅಂತ ಹೇಳಿ ಹೋಗಿದ್ದಾರೆ. ಈಗ ಸದ್ಯಕ್ಕೆ ನಾನು ಚಟ ಪಟ್ ಅಂತ ಹೇಳಿ ದೇವ್ರ ಮನೇನ ರೆಡಿ ಮಾಡಿ ಪೂಜೆ ಮುಗಿಸಿ ರೆಡಿ ಆಗಬೇಕು. ರೆಡಿ ಆದಮೇಲೆ ಸಿಗ್ತೀನಿ. ಸಿಕ್ಕಿದ ಮೇಲೆ ಇವತ್ತಿನ ದಿನ ಹೆಂಗಿರುತ್ತೆ, ಯಾರ್ಯಾರೆಲ್ಲರೂ ಸಿಗ್ತಾರೆ, ಅಂಗಡಿಯಲ್ಲಿ ಯಾವ ರೀತಿಯಲ್ಲಿ ಫನ್ ಮಾಡ್ತೀವಿ ಅದನ್ನೆಲ್ಲ ನಾನು ನಿಮಗೆ ಜೊತೆಗೆ ಅಕ್ಷಯ ತೃತೀಯ ನಮ್ಮ ಮನೆಯಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಆಗಲೇ ಹೇಳ್ದಂಗೆ ಫಟಾಫಟ್ ಅಂತ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ನೆಕ್ಸ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಸೊ ಫೈನಲಿ ನಾನಿವಾಗ ರೆಡಿಯಾಗಾಯಿತು, ರೆಡಿಯಾಗಿ ಪೂಜೆ ಕೂಡ ಮುಗಿಸಾಯಿತು. ಇವಾಗ ಹೊರಡ್ಬೇಕಷ್ಟೆ, ಬನ್ನಿ ಫಟಾಫಟ್ ಅಂತೇಳಿ ಹೋಗೋಣ.
ಇವ
ಹ್ಞೂ, ಅವು ಬೇಡ ಅವು ಬೇಡ, ಯಾರು ಬಂದರು?
ಇದು ಹಾಕೊಳ್ಳಿ ಫ್ಲಿಪ್ಕಾರ್ಟ್.
ಹಾಗೆ ಇವಾಗ ನೋಡ್ತಾ ಇದ್ದೀರಾ, ಗೃಹ ಪ್ರವೇಶದ ಮನೆಗೆ ಬಂದು ಇವರೇ ನೋಡಿ ನಮ್ಮ ಅತ್ತೆಯ ಅಂದರೆ ಸೋದರತ್ತೆಯ ಮಗ ಮತ್ತು ಸೊಸೆ. ನಾವು ಬರುವಷ್ಟರಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು ಅಂತಲೇ ಹೇಳ್ಬೋದು. ಪೂಜೆ ಮುಗಿಯೋದಷ್ಟೇ ಅಲ್ಲ, ಗೆಸ್ಟ್ಗಳು ಕೂಡ ಅಂದರೆ ನಮ್ಮ ಊರಿಂದ ನಮ್ಮ ಅತ್ತೆ ಅಪ್ಪನ ಮನೆಯಿಂದ ಬಂದಿದ್ದವರೆಲ್ಲರೂ ಕೂಡ ಆಲ್ರೆಡಿ ಎಲ್ಲರೂ ಆಟೋ ಮಾಡ್ಕೊಂಡು ಬಂದಿದ್ರಂತೆ. ಎಲ್ಲರೂ ಕೂಡ ಹೊರಟೆ ಬಿಟ್ಟಿದ್ ಹೊರಟೆ ಬಿಟ್ಟಿದ್ರು ಅಂತ ಹೇಳ್ಬೋದು. ಅಪ್ಪ ಅಮ್ಮ ದೊಡ್ಡಮ್ಮ ಇವರೆಲ್ಲರೂ ಕಾಯ್ಕೊಂಡು ಕೂತಿದ್ರು. ಅಮ್ಮ ಫೋನ್ ಮಾಡ್ತಾನೇ ಇದ್ದರು, ಎಲ್ಲರೂ ಬಂದಾಯಿತು, ನನ್ನ ಮಕ್ಕಳು ಮಾತ್ರ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ ಅಂತ ಹೇಳಿ. ಫೈನಲಿ ಬಂದ್ವಿ. ನಾವು ಬರುವಷ್ಟರಲ್ಲಿ ಅಮ್ಮನೂ ಕೂಡ ನನ್ನ ಮಕ್ಕಳು ಯಾವಾಗಲೂ ಲೇಟೇ ಅಂದ್ಕೊಂಡು ಊಟಕ್ಕೆ ಕೂತಿದ್ರು. ಸರಿ ನೀವು ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ನಾವು ಮನೆಗೆ ಬಂದು ಮಾತಾಡಿಸ್ಕೊಂಡು ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಕುಂಕುಮ ಎಲ್ಲ ತೊಗೊಂಡು ನೋಡ್ತಾ ಇದ್ವಿ, ಮನೆಯೆಲ್ಲ ನೋಡ್ತಾ ಇದ್ವಿ. ಮನೆಯೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ಅಡುಗೆ ಮನೆಯಲ್ಲಿ ದೇವರು ಪೂಜಿಸಿರೋದು, ಮೊದಲು ಬಂದಂಥದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಇದು ಹಾಲಲ್ಲಿ ಮಾಡಿರೋದು. ಅದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ಅಂತಲೇ ಹೇಳ್ಬೋದು. ಹಾಲಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದ್ರ ಜೊತೆಗೆ ದೇವ್ರ ಮನೆಯಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅಡುಗೆ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ದೇವ್ರ ಪೂಜೆನ ಮಾಡಿದರು. ಅದನ್ನೆಲ್ಲ ಮುಗಿಸ್ಕೊಂಡು ಇದು ಬಂದು ಏನು ಹೊಸ ಮನೆ ಕಟ್ಟಿದ್ದೀರಲ್ಲ ಅದ್ರ ಹಿಂದೆಗಡೆ ಹಿಂದೆಗಡೆ ಬಾಗಿಲು ಓಪನ್ ಮಾಡಿದ್ರೇ ಇದು ಕಾಣುತ್ತೆ. ಇದು ಬಂದು ನಮ್ಮ ಅತ್ತೆಯ ಹಳೆ ಮನೆ, ಇದರಲ್ಲೇ ಇದ್ದಿದ್ದು. ಇವಾಗ ಮನೆ ಕಟ್ಟಾಗೋ ತನಕ ಇದು ಬಂದು ಹಳೆ ಮನೆ. ಇಲ್ಲಿ ಅತ್ತೆ ಅಂದ್ರೆ ಎಲ್ಲರೂ ಕೂತಿದ್ರು. ಹಂಗಾಗಿ ಇಲ್ಲಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಅಕ್ಕ ತಂಗಿ ಪಕ್ಕ ಕೂತಿರೋದು ಆಲೇ ತೋರಿಸಿದ್ದೀನಿ ಆಲ್ರೆಡಿ. ಅವರು ಬಂದು ನಮ್ಮ ಅಪ್ಪನ ಅಕ್ಕ ಅಂದರೆ ದೊಡ್ಡ ನಮ್ಮ ದೊಡ್ಡ ಸೋದರತ್ತೆ. ಇಲ್ಲಿ ಊಟ ಮಾಡಿಸ್ಕೊತಾ ಇದ್ರಲ್ಲ, ಇವರು ಬಂದು ಎರಡನೇ ಅತ್ತೆ. ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಈಗ ಒಂದು ತಿಂಗಳು ಒಂದೂವರೆ ತಿಂಗಳು ಹಿಂದೆ ಸ್ಟ್ರೋಕ್ ಆಗಿಬಿಟ್ಟು ತುಂಬ ಅಂದರೆ ತುಂಬಾ ಸೀರಿಯಸ್ ಆಗಿತ್ತು ಅಂತ ಹೇಳ್ಬೋದು. ಮಗ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡುವಷ್ಟರಲ್ಲಿ ಸ್ವಲ್ಪ ಚೇತರಿಕೆ ಕಂಡಿದ್ರು. ಅವರಿಗೆ ಊಟ ಮಾಡಿಸ್ತಾ ಇದ್ರಲ್ಲ ಅವರು ನಮ್ಮ ಅತ್ತೆಯ ದೊಡ್ಡ ಮಗಳು. ಸೊ ಇದು ಬಂದು ನಮ್ಮ ಅತ್ತೆ ಹಳೆ ಮನೆ ನೋಡಿ, ಎಷ್ಟು ಚೆನ್ನಾಗಿದೆ ಅದನ್ನು ಕೂಡ, ಹಳೆ ಮನೆಯೂ ಕೂಡ.
ಹಳೆ ನೆನಪುಗಳೇ ಮಧುರ ಅಂತಾರಲ್ಲ, ಹಂಗೆ ಹೊಸ ಮನೆಗಳು ಕಟ್ಕೊಳ್ತಾ ಕಟ್ಕೊಳ್ತಾ ಹಳೆದನ್ನೆಲ್ಲ ಮರ್ತೋಗ್ಬೇಕಾಗುತ್ತೆ. ಏನಪ್ಪ ಅಂತಂದರೆ ಈ ಮನೇನ ಕೆಳವಾಕ್ಬಿಟ್ಟು ಮನೇನ ಕಟ್ಟಿಲ್ಲ, ಇದನ್ನು ಕೂಡ ಹಂಗೆ ಬಿಟ್ಬಿಟ್ಟು ಮುಂದೆಗಡೆ ಇರುವಂಥ ಜಾಗದಲ್ಲಿ ಹೊಸ ಮನೇನ ಕಟ್ಕೊಂಡಿರೋದು. ತುಂಬ ಚೆನ್ನಾಗಿದೆ. ನಾವು ಒಳಗಡೆ ಎಲ್ಲ ಬಂದು ನೋಡ್ತಾ ಇದ್ವಿ. ಹೇಳಿದ್ನಲ್ಲ, ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳಿ ಅವರಿಗೆ ಸ್ವಲ್ಪ ಸ್ವಲ್ಪ ಔಷಧಿ ಎಲ್ಲ ರೆಡಿ ಮಾಡಿಕೊಡ್ಬೇಕಾಗಿತ್ತು, ಕೈ ಔಷಧಿ ಕೊಡಿಸ್ತಾ ಇರೋದು. ಹಾಗಾಗಿ ಅವರ ಎರಡನೇ ಮಗಳು ಕೈ ಔಷಧಿನ ರೆಡಿ ಮಾಡಿಕೊಡ್ತಾಯಿದ್ರು. ಸರಿ ಅಂತ ಹೇಳಿ ನಾವು ಇವಾಗ ಊಟಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಅಕ್ಕಂದರು ಭಾವಂದರು ಎಲ್ಲ ಊಟ ಮುಗಿಸ್ಕೊಂಡು ಹೊರಡ್ತಾಯಿದ್ರು. ಅವ್ರ ಜೊತೆನೂ ಕೂಡ ಸ್ವಲ್ಪ ಮಾತಾಡಿಕೊಂಡು ನಿಂತಿದ್ದೀವಿ.
Hi hi hi. ಊಟ ಮಾಡ್ಕೊ ಹೋಯ್ತಾವಿ. ಏನಿದು? ಅತ್ತೆ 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 ತಲೆಯೆಲ್ಲ ಇದ್ದೋಗಬೇಕು. ಇದೇನು ಈ ಕತ್ತೆ ಎಲ್ಲಾನು ಕತ್ತೆ ಕತ್ತೆ ಅಂತಿದ್ದೀರ.
ಎಲ್ಲ ಹತ್ತಿರ ಕಲವು ಮಗ.
ಹಾ, ಯಾರವ ಇವ್ರು? ಎಲ್ಲ ಈಗ ಬಂದ್ರ? ಹಾ, ನೀವ್ ಚೆನ್ನಾಗಿದ್ದೀರಾ?
ಇವ್ರನ್ನು ಕರ್ಕೊಂಡ್ ಬಂದಿದ್ದೀರಾ ಜೊತೆಲಿ?
ಈ ಬತ್ತಿ ಬತ್ತಿ ಅಂತ ಎಲ್ಲ ಜೊತೆ ಬಂದ್ವಿ ನಾವು ಹೋಗೋದ.
ಇನ್ನೇನ್ ಸೈಲೆಂಟ್ ಆಗಿರ್ತೀರಲ್ಲ.
ಸೈಲೆಂಟ್ ಆಗಿ.
ಇಲ್ಲ ಅಮ್ಮ, ಈಗ ಊಟ ಕೂತಿದ್ದಲ್ಲ ಹೋಗೋಣ. ಊಟ
ಇಲ್ಲ, ಈಗ ದೊಡ್ಡಮ್ಮ.
ಹೋಯ್ತಾವಿ ಅಲ್ಲಿ ಬರ್ತಾ. ಹ್ಮ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಆಗ್ಲೇ ಬಂದ ಸುಮಾರು ಅರ್ಧ ಗಂಟೆ ಆಯ್ತು ಅಲ್ಲೇ ಕೂತ್ಕೊಂಡು.
ಎಲ್ಲೋ ನೋಡ್ದಂಗಿತ್ತು.
ನಿನ್ನ ಫೋನಲ್ಲಿ ನೋಡಿ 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 ನೀವು ಕಾಣಿಲ್ಲ ಡೈರೆಕ್ಟ್ ಸಿಕ್ಕಾಗ.
ಬಂದ್ರಿ ಎಲ್ಲ ಬೈಕಲ್ಲೇ ಬಂದ್ರ?
ಹಾಗೆ ನಮ್ಮ ದೊಡ್ಡಮ್ಮ ಮಕ್ಳುಗಳನ್ನ ಎಲ್ಲರೂ ಮಾತಾಡಿಸ್ಕೊಂಡು ಊಟದಲ್ಲಿಗೆ ಬಂದ್ವಿ. ಊಟದಲ್ಲಿ ಸ್ವಲ್ಪ ರಶ್ ಇತ್ತು, ಸರಿ ಅಂತ ಹೇಳಿ ಕೂತಿದ್ವಿ. ಅಲ್ಲೇ ಇನ್ನೂ ಊಟ ಮುಗಿಸ್ಕೊಬಂದಂಥ ನಮ್ಮ ಇನ್ನೊಂದು ಅಕ್ಕ, ಭಾವ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಕೂಡ ಸಿಕ್ಕಿದ್ರು. ಎಲ್ಲರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಮಾತಾಡ್ತಾ ಕೂತ್ಕೊಂಡಿದ್ದೀವಿ.
ಬಂದವ್ರೆ.
ಎರಡ್ ಗಾಡಿಲಿ ಬಂದ್ರ? ಇಲ್ಲಿ ಕುತ್ಕೊಳ್ಳೋಕೆ ಆಯ್ತಾ ಇಲ್ಲ. ಹ್ಮ್, ನಿನ್ನೆ ಬೇರೆ ಮಳೆ ಹೋಯ್ತಲ್ಲ.
ಅಮ್ಮವ್ರು ಇದ್ದಾರಲ್ಲ ಅಂದ್ರೆ ಹ್ಞೂ ಅನ್ನೇ ಇಲ್ಲ, ಅದೇನನ್ನ ನನಗೆ ಕೇಳಿಸ್ಲಿಲ್ಲ. ಯಾವಾಗ ಹೋಗೋದೇ ಅಂತಲ್ಲಿ? ಹ್ಞೂ, ಹೋಗೋದೇ ಬಂದ ತರಸಿಗೆ. ಹ್ಮ್, ಇದ್ರಲ್ಲೇ ಅಂದದ ಅದೇನೋ ಅಂದ, ಅದೇನನ್ನ ಕೇಳಿಸ್ಲಿಲ್ಲ ನಂಗೆ.
ಗಾಡಿ ತಗೋ ಹೋಗಿರ್ಲಿಲ್ವಾ?
ಅಂತಾನೆ ನಂಗೂ
ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಬಾಯ್ ಬಾಯ್ ಮಾಡಿ ಅಮ್ಮ ಅಪ್ಪ ಕೂಡ ಹೊರಟರು, ನಾವು ಕೂಡ ಹೊರಡ್ತೀವಿ ಅಂತ ಹೇಳಿ ನಾವು ಕೂಡ ಹೊರಟು ಬಂದ್ವಿ. ಹೊರಟು ಬಂದವರೇ ನಾವು ಸೀದಾ ನಮ್ಮ ಮನೆಗೆ ಹೋಗಲಿಲ್ಲ. ಫಂಕ್ಷನ್ ಮನೆಗೆ ಏನು ಹೋಗಿದ್ವಲ್ಲ ಆ ಊರಿಂದ ನಮ್ಮ ಮನೆಗೆ ಹೋಗ್ಬೇಕಾಗಿರುವಂಥ ಒಂದು ವೇ ರೋಡ್ನಲ್ಲಿ ನಮ್ಮ ಇನ್ನೊಂದು ಅಕ್ಕನ ಮನೆ ಇದೆ, ಅಲ್ಲಿಗೆ ಬಂದಿದ್ದೀವಿ.
ಅಂದರೆ ನಾನು ಅಲ್ಲಿ ತೋರಿಸಿದ್ನಲ್ಲ, ಮಾತಾಡಿಸ್ತಿದ್ವಲ್ಲ ನಮ್ಮ ದೊಡ್ಡಮ್ಮ ಅಕ್ಕಂದರು ಎಲ್ಲರೂ, ಅವರಲ್ಲಿ ಎರಡನೇ ಮಗಳು ಮನೆಗೆ ಬಂದಿದ್ದೀವಿ. ಅಂದುವೇ ರೋಡಲ್ಲೇ ಇರೋದು. ಅವ್ರ ಮನೆಗೆ ಬಂದು ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಡು ಹರಟೆ ಎಲ್ಲ ಹೊಡ್ಕೊಂಡು ಕಷ್ಟ ಸುಖ ಮಾತಾಡಿಕೊಂಡು ಜ್ಯೂಸ್ ಎಲ್ಲ ಮಾಡಿಕೊಟ್ಲು, ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿತ್ತು. ಅದಾದಮೇಲೆ ಆ ಎರಡನೇ ಅಕ್ಕ ಕೂಡ ಮನೇನ ಕಟ್ಟಿಸ್ತಾ ಇದ್ದಾಳೆ. ಮನೇನ ನೋಡ್ಕೊಂಡು ಹೋಗೋಣ ಅಂತ ಎಲ್ಲ ಹೇಳಿ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ದುಪ್ಪಟ್ಟ ಹಾಕೊಂಡು ನಿಂತವಳೆಲ್ಲ ನೈಟಿಗೆ ಅವ್ರದ್ದೇನೆ ಮನೆ ನಡೀತಾ ಇರುವಂಥದ್ದು. ಮನೇನ ನೋಡೋಣ ಅಂತ ಹೇಳಿ ಎಲ್ಲರೂ ಬಂದಿದ್ದೀವಿ. ಮನೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಇನ್ನೇನು ಫಿನಿಶಿಂಗ್ ಲೈನಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ವಾರ್ಡ್ರೋಬ್ ಕೆಲಸಗಳೆಲ್ಲ ಇದೆ, ಎಲ್ಲನೂ ಮಾಡಿಸ್ತಾ ಇದ್ದಾರೆ. ಮನೆ ಅಂತೂ ತುಂಬ ಅಂದರೆ ತುಂಬಾ ದೊಡ್ಡದಾಗಿ ಕಟ್ತಾ ಇದ್ದಾಳೆ. ಒಂದೊಂದು ರೂಮ್ಗಳೇನೆ ಅಷ್ಟಷ್ಟು ಅಗಲ ಐತೆ. ಇನ್ನು ಹಾಲಂತೂ ಕೇಳೋದೇ ಬೇಡ. ನಾವು ಅವಳನ್ನ ಹಂಗೇನೆ ರೇಗಿಸ್ಕೊಂಡು ಎಲ್ರೂ, ದೊಡ್ಡಮ್ಮ ಇನ್ನು ಮಿಕ್ಕಿದ ತಂಗ ಅಕ್ಕ ಅಂದರು ಎಲ್ಲರೂ ಕೂಡ ಅಲ್ಲೇ ಇದ್ದರು. ಎಲ್ಲರೂ ಹೋಗಿದ್ವಿ. ಎಲ್ಲರೂ ಹೋಗಿ ಹಂಗೇನೆ ರೇಗಿಸ್ಕೊಂಡು, ತಾಯಿ ಮನೆ ಹೆಂಗೆ ಕ್ಲೀನ್ ಮಾಡ್ತೀಯವ, ಹಬ್ಬ ಹುಣ್ಮೆ ಕ್ಲೀನ್ ಮಾಡೋದು ಬಿಡು, ವಾರ ಒಪ್ಪತ್ಗಳಲ್ಲೂ ತಾನೇ ಹೆಂಗೆ ಕ್ಲೀನ್ ಮಾಡ್ತೀಯಾ, ಇಬ್ರನ್ನಾದರೂ ಕೆಲ್ಸಕ್ಕೆ ಇಡಿಸ್ಕೋಬೇಕು, ಇಲ್ಲ ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಒಂದೊಂದು ಪೋರ್ಷನ್ನ ಮಾತಾಡ್ಕೊಂಡು ಕ್ಲೀನಿಂಗ್ ಮುಗಿಸ್ಕೋಬೇಕು ಅಂತ ಅವಳನ್ನ ರೇಗಿಸ್ಕೊಂಡು ಮನೆಯೆಲ್ಲ ನೋಡ್ತಾ ಇದ್ವಿ. ಮನೆ ಪ್ಲ್ಯಾನಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದೈತೆ ಆ್ಯಂಡ್ ತುಂಬ ದೊಡ್ಡದಾಗೈತೆ, ತುಂಬ ಲುಕ್ಕೇ ಆಗೈತೆ ಮನೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿನಲ್ಲಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಅವಳಿಗೂ ಬೇಜಾರಂತೆ, ಮುಂದ್ಗಡೆ ಸ್ಕೂಲಲ್ಲೇ ಸೇರ್ಸ್ಕೊತೀನಿ ಅಂತವಳೆ.
ಇರು, ಇದು ಮೇನ್ ಡೋರ್ ಒಳಗಡೆಯಿಂದ ಕ್ಲೋಸ್ ಮಾಡಿದ್ದೀರಾ?
ಹ್ಞೂ, ಈ ಕಡೆ ಓಡಾಡ್ತಿದ್ದಲ್ವಾ, ಅಂದ್ರೆ ಗೋಡೆ ಹಾಕಿರ್ಲಿಲ್ವಲ್ಲ, ಮೆಟೀರಿಯಲ್ ಎಲ್ಲ ಇದ್ದಿದ್ದು ಅಂದ್ಬಿಟ್ಟು ಅದಕ್ಕೆ ಈ ಕಡೆ ಒಳಗಡೆ ಕಿತ್ತಾಕ್ಬಿಟ್ಟೆ.
ಹ್ಞೂ, ಬಾಯ್ ನಮ್ಮವ್ವ ನಡಿ.
ಮಾಡೋಕ್ಕಿರೋದು
ಹ್ಞೂ
ಕಾಂಪೌಂಡ್
ನಾನ್ ವೆಜ್ ಮಾಡ್ಕೊಳಕ್ಕ ಸರಿ ಇದು.
ಕಾಂಪೌಂಡ್ ತೊಳಿಯೋಕೆ ಒಂದು ದಿವಸ ಬೇಕು.
ಸಿಂಕು ನಾನ್ ವೆಜ್ ಮಾಡ್ಕೊಳಕ್ ಸರಿ.
ಹ್ಞೂ, ಇದೇನ್ ಬರ್ತದಕ್ಕ?
Store room, store room. ಅದು ಮಾಮೂಲಿ ಬಾತ್ರೂಮ್ ಮಾಡೋ ಅಂದ್ಬಿಟ್ಟೆ ಮಾಡಿದ್ದು, ಸಪ್ರೇಟ್ ಇರ್ಲಿ ಅಂತ. ನಾನು ಬೇಡ, ಇಲ್ಲೇ ಎರಡು ಆಗೋದ ಇನ್ನು ಅದು ಏನಕ್ಕೆ ಅಂದ್ಬಿಟ್ಟು.
ಏನೇ ಕಾಲಲ್ಲಿ ದೇವ್ರ ಮನೆ ಚೆನ್ನಾಗಿ ಮಾಡಿಸ್ಕೊತಾಗೆ ಬಿಡು ಅಂದೆ.
ಅಯ್ಯೋ, ಅವ್ರ ಗಂಡ ಹೆಂಡತಿ ಮೊದ್ಲು ಮೇನ್ ಅದೇಯಾ ದೇವ್ರ ಮನೆನೆಯ. ಅಯ್ಯೋ, ಅದಕ್ಕೆ ಹೊಸಿ ಪ್ಲಾನಿಂಗ್ ಮಾಡಿದಾಳ ದೇವ್ರ ಮನೆಗೆ.
ಅದ್ನೇ ಹಿಡ್ಕೊಂಡ್ ನಿಂತ್ಕೊಬಿಡ, ಒಂದು ಅಪ್ಪನ್ಕನ್ ಏನ್ ಮಾತಾಡೋದೆ?
ಇಲ್ಲ, ಸಮ್ಮರ್ ಕ್ಯಾಂಪ್ ಹೋಗಿದ್ದ ಕಿಸನು.
ಇಲ್ಲ.
ಮುಗ್ದಿದ್ರ ಬಿದ್ದಿರು ಇಲ್ಲೇ ನೀನು. ಅಯ್ಯೋ, ಇಕ್ಕೆ ಕೊಟ್ಟವ್ರೆ ವೈರ.
ಇಲ್ಲ, ಮುಗ್ದಿಲ್ಲ.
ಅದ್ಯಾಕ ಅಷ್ಟೊಂದು ಉದ್ದ ಕೊಟ್ಟಿದ್ರು?
ಒಪ್ಪೋದು ಆಗ ಹತ್ತು ವರ್ಷದಲ್ಲಿ ಅವ್ನು ಕಿಸನು ಗುಬ್ಬಿ ಕಿಸನು ಮಗ.
ಹ್ಞೂ, ಆಗ ಇಷ್ಟೊಂದು ಉದ್ದ ಕೊಡ್ತಿದ್ರ?
ನಾನು
ನಾನು ಯಾವನು ಇಷ್ಟೊಂದು ಉದ್ದ ಚಾರ್ಜಿಂಗ್ ವೈರ್ಗಳು ನೋಡಿಲ್ಲಪ್ಪ.
ಪೈಪು ನೀರ್ ಕುಡ್ಬೋದ ಇಲ್ಲಿ ನೋಡಿರಿ.
ಓಹ್, ಜಾಕೆಟ್ ಹಾಕೋಯ್ತಾನೆ ಮಗ.
ಅದರಿಂದ ಹಿಂದೆನೆ
ನನ್ಗೆ ಆ- ಆ
ಆ ಪೇಪರ್ ಆ ಬುಕ್ಕು. ಸ್ವಲ್ಪ ಕೆಳಗೆ ಬನ್ನಿ ವಾಪಸ್. ಅಲ್ಲೊಂದು ಅಜ್ಜಿ ಅಂಗಡಿ, ಪೆಟ್ಟಿ ಅಂಗಡಿ, ಆರ್ಗ್ಯಾನಿಕ್ ಬಾತಿಗೆ ಬನ್ನಿ. ಕ್ಯಾರೆಟ್ಗೆ ಆಪೋಸಿಟ್ ಬನ್ನಿ.
ಸ್ನೇಕ್.
ಎಲ್ಲಿದ್ದೀರ ನೋಡ್ತೀನಿ ಒಂದು ನಿಮಿಷ. ಇಲ್ಲೇ ಬನ್ನಿ. ನಮ್ಮನೆ ತಾವು ಹಿಂಗೆ ದನಗಳು.
ಅಲ್ಲಿ ನೋಡಲ್ಲಿ ಉಚ್ಕೋಯ್ತು ದನ.
ಸಂತೆ ಹೋಗ್ತಿರ್ತಿಲ್ಲ, ಎಷ್ಟು ಚೆನ್ನಾಗಿ.
ಅಯ್ಯೋ.
ಕಲೀಜ್ ಮರಿ ಮಾಡಿ ತಿಳ್ತಿದ್ಯಲ್ಲ ಮಗುವ.
ಅವನು ಅದು ಬೇರೆ ಅಣ್ಣ, ಹುಚ್ಚ ಮಾಡ್ತೀನಿ ಆಮೇಲೆ ಇಲ್ಸು ಅಂತ.
ಆ ಅಕ್ಕನ ಮನೆ ಹತ್ರ ಮನೆಯೆಲ್ಲ ನೋಡಿಕೊಂಡು ಎಲ್ಲರೂ ಕೂಡ ಹೊರಟ್ವಿ, ನಾವು ಹೊರಟ್ವಿ. ದೊಡ್ಡಮ್ಮ ಮತ್ತು ಇನ್ನೊಬ್ಬ ಅಕ್ಕ ಭಾವ ಎಲ್ಲರೂ ಕೂಡ ಹೊರಟ್ರು. ಅವರೆಲ್ಲ ಹೊರಟ್ಮೇಲೆ ನಾವು ಕೂಡ ಬಂದ್ವಿ. ಬಂದವರೇ ಬಂದವರು. ನಾವು ಫಂಕ್ಷನ್ ಮುಗಿಸ್ಕೊಂಡು ಎಲ್ಲೇ ಹೋದರೂ ಕೂಡ ಅಕ್ಕನ ಮನೆ ಹತ್ರ ಬರದೆ ಅಂತೂ ಹೋಗಲ್ಲ. ಸೊ ನಾನು ನನ್ನ ತಂಗಿ ಎಲ್ಲ ಅಕ್ಕನ ಮನೆ ಹತ್ರ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಎಲ್ಲರ ಜೊತೆ ಮಾತಾಡ್ಕೊಂಡು ಕತೆ ಆಡಿಕೊಂಡು ಈಗ ಮನೆಗೆ ಹೊರಡೋಣ ಅಂತ ಹೇಳಿ ಅವಳು ಕೂಡ ಹೊರಡ್ತಿದ್ದಾಳೆ. ಅಕ್ಕನ ಮಗನ ಜೊತೆಯಲ್ಲಿ ನಾನು ಹೋಗ್ತೀನಿ ಅಂತ ಹೇಳಿ ನಾನು ಕೂಡ ಹೊರಟೆ. ಸಂಜೆ ಆಲ್ಮೋಸ್ಟು ಫೈವ್ ತರ್ಟಿ ಈ ಥರ ಆಗೇ ಹೋಯ್ತು ಟೈಮು. ಇನ್ನು ಮನೆಗೆ ಹೋಗಿ ಕೆಲಸ ಮನೆ ಕೆಲಸಗಳನ್ನೂ ನೋಡಬೇಕಲ್ವ, ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ಅಕ್ಷಯ ತೃತೀಯದ ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಮ್ಮ ಅಕ್ಕನ ಮನೆ ಕೆಲಸ ಯಾವ ರೀತಿನಲ್ಲಿ ಬರ್ತಾ ಇದೆ, ಹಾಗೆ ನಮ್ಮ ಅತ್ತೆ ಮನೆ ಗೃಹ ಪ್ರವೇಶ ಎಲ್ಲ ಹೇಗಾಯಿತು, ಆ್ಯಂಡ್ ನಮ್ಮ ತಕ್ಕ ಮಟ್ಟಿಗೆ ಒಂದಿಷ್ಟು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲ ಬಂದು ನಿಮ್ಮ ಫೋನಿಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. Tata bye, until then take care, love you all. Miss ಮಾಡದೆ ಎಲ್ಲ ವೀಡಿಯೋಗಳನ್ನೂ ನೋಡ್ತಾ ಇರಿ, ಹೆಂಗೆ ಬಂತು ಅಂತ ನನಗೆ ತಿಳಿಸ್ತಾ ಇರಿ. Okay, bye bye.